ಬಂಧುಗಳೇ ನಮಸ್ಕಾರ. ಏನಪ್ಪ ಹೇಳ್ತೀನಿ ಅಂದರೆ, ಇವತ್ತು ಅದೇನೋ ಗೊತ್ತಿಲ್ಲ, ಜನವರಿ ಹತ್ತು ಹನ್ನೊಂದನೇ ತಾರೀಕು ಭಾಳ ನನಗೆ ಕರಾಳವಾದ ದಿನಗಳ ಕಾಡವೆ ಒಂದು ಹದಿನೈದು ವರ್ಷದಿಂದ. ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮಪ್ಪ ಬದುಕುದಿಲ್ಲ ಅಂತ ಗೊತ್ತಾದದ್ದೇ ಹನ್ನೊಂದನೇ ತಾರೀಕು. ನಮ್ಮ ತಾಯಿ ತೀರ್ಕೊಂಡದ್ದು ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು ಮಣ್ಣಾಯಿತು. ಅದಕ್ಕೆ ಹತ್ತು ಹನ್ನೊಂದನೇ ತಾರೀಕು ಅದೇನೋ ಕರಾಳ ದಿನಗಳು ಅಂತ ಗೊತ್ತಿಲ್ಲ ನನಗೆ ನನ್ನ ಜೀವನದಲ್ಲಿ. ಮತ್ತು ಇನ್ನೊಂದು, ಜೀವನದಲ್ಲಿ ಏನು ತಪ್ಪು ಮಾಡಬಾರ್ದು ಅಂದರೆ, ನಾನು ಮಾಡಿದ್ದೀನಿ, ಎರಡು ತಪ್ಪುಗಳನ್ನ ಮಾಡಿದ್ದೀನಿ. ಮಾಡಬಾರ್ದಾಗಿತ್ತು, ಗೊತ್ತಿಲ್ಲದೇ ಆಗಿರೋ ತಪ್ಪು ಒಂದು, ಗೊತ್ತಿಲ್ಲದೇ ಆಗಿರೋ ತಪ್ಪು ಒಂದು, ಗೊತ್ತಿದ್ದು ಆಗೈತೆ. ಅಂದರೆ ಏನು ಅಂದರೆ, ಜೀವನದಲ್ಲಿ ಮನುಷ್ಯನ್ಗೆ ಯಾವನಿಗೆ ಯಾರಿಗೆ ಆಗಲಿ ಲೇಜಿನೆಸ್ ಇರಬಾರ್ದು. ಮತ್ತು ಯಾರಾರ ಏನಾರ ಕೇಳ್ತಾರ, ನಮ್ಮ ಹತ್ರ ಕೊಡೋಕ್ಕಾಗುತ್ತಾ, ಅದೇ ಗಂಟೆಲಿ ಆ ಕ್ಷಣದಲ್ಲೇ ಕೊಟ್ಬಿಡ್ಬೇಕು. ಮತ್ತೆ ಆಗ ಕೊಡ್ತೀನಿ ಈಗ ಕೊಡ್ತೀನಿ ಇಟ್ಕೊಂಡು ಇಲ್ಲ ಅಂತ ಯಾರು ಹೇಳ್ಬಾರ್ದು. ಯಾಕೆಂದರೆ ನನ್ನ ಜೀವನದಲ್ಲಿ ನಡೆದಂಥ, ಇಲ್ಲ ಯಾರ ಜೊತೆಲಾರ ಮಾತಾಡೋದೇ ಆಗಲಿ, ಯಾರೋ ಫೋನ್ ಮಾಡ್ತಾರಾ ಇಲ್ಲ ಎದುರುಗಡೆ ಸಿಗ್ತಾರಾ, ಏನಾರ ಮಾತಾಡ್ಬೇಕಾ, ಡೈರೆಕ್ಟಾಗಿ ಅವಾಗಲೇ ಮಾತಾಡಬೇಕು. ಆಮೇಲೆ ಮಾತಾಡ್ತೀನಿ ಈಗ ಮಾತಾಡ್ತೀನಿ ಅವೆಲ್ಲನೂ ಬಿಟ್ಬಿಡ್ಬೇಕು. ಒಂದು ಗೊತ್ತಿಲ್ಲದೇನೆ ಆಗಿರೋ ತಪ್ಪೇನಪ್ಪ ಅಂದರೆ, ನಾನು ನನಗೆ ಆಗ ವಯಸ್ಸು ಸುಮಾರು ಒಂದು ಹದಿನಾರರಿಂದ ಹದಿನೇಳು ವರ್ಷ ಅಂತ ಅನ್ಕೊಂಡಿದ್ದೀನಿ, ಇಲ್ಲ ಇನ್ನೂ ಜಾಸ್ತಿ ಆಗಿತ್ತಾ ಏನೋ ಗೊತ್ತಿಲ್ಲ. ನಮ್ಮ ತಾಯಿ ಇರಲಿಲ್ಲ ಮನೇಲಿ, ನಮ್ಮ ಅಕ್ಕನ ಮನೆಗೆ ಹೋಗಿದ್ದ. ಏನೋ ರವೆ ಉಂಡೆನೋ ಏನೋ ತಿಂಡಿ ಮಾಡಿದ್ರು, ಅದು ಮರ್ತೋಗೈತೆ. ನಾನು ನಮ್ಮ ಅಪ್ಪ ಇಬ್ಬರೇ ಇದ್ದರು. ನಮ್ಮ ತಾತನಿಗೆ ಅಂತೇಳಿ, ನಮ್ಮ ಅಯ್ಯನಿಗೆ ಅಂತೇಳಿ, ನಮ್ಮ ಅಯ್ಯನ ಹೆಸರು ಒಂಬೇಗೌಡ ಅಂಕೇಗೌಡ ಅಂತೇಳಿ, ಅವನಿಗೆ ಸುಮಾರು ಒಂದು ನೂರು ವರ್ಷ ಆಗಿತ್ತು ಆಲ್ರೆಡಿ. ಅವ್ರು ಬಂತ ಮನೆ ಡೈಲಿ ಮನೆ ಹತ್ರ ಬ ಓಡಾಡ್ತಾ ಇದ್ದೆ ಚೆನ್ನಾಗಿ. ಮನೆ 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 ಹತ್ರ ಬರ್ತೇನೆ, ಬಂದಮೇಲೆ ಅಯ್ಯಂಗೆ ಕೊಡು ಅಂತೇಳಿ ನಮ್ಮವ್ವ ಆ ರವೆ ಉಂಡೆನೇನೋ ಕೊಟ್ಟೋಗಿದ್ದ. ನಮ್ ಬಂದರೆ ಮಧ್ಯಾಹ್ನ ಟೈಮು ಒಂದು ಹನ್ನೊಂದು ಹನ್ನೆರಡರಿಂದ ಒಂದು ಗಂಟೆ ಒಳಗಡೆ ಬರ್ತಾ ಇದ್ದ ಮನೆ ಹತ್ರ. ಆಗ ಅವತ್ತು ಬಂದಿಲ್ಲ, ಏನೋ ಆಕಸ್ಮಿಕವಾಗಿ ಬರ್ನೇ ಇಲ್ಲ ನಮ್ಮ ಅಯ್ಯ ಮನೆ ಹತ್ರ. ಬರ್ತಾನೆ ಇದ್ದಾಗ ನಮ್ಮಪ್ಪ ಹೇಳ್ದ ಒಂದು ನಾಲ್ಕು ಗಂಟೆಲಿ, ಹಿಂಗೆ ನಿಮ್ಮವ್ವ ಮಡ್ಬಿಟ್ಟು ಹೋಗಳೆ, ತಗೊಂಡೋಗಿ ಕೊಡ್ಲಾ ಅಯ್ಯಂಗೆ ತಿನ್ಕಲಿ ಅಂತ ಹೇಳ್ದ. ಏನೋ ಕೆಲಸ ಇತ್ತು, ನಾನು ಬೇಕು ಅಂತೇನು ಮಾಡಲಿಲ್ಲ, ಅವತ್ತು ಕೆಲಸ ಇತ್ತು, ಏನೋ ಕೆಲಸ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಮರ್ತೋಗ್ಬಿಟ್ಟೆ. ಹೊಲ್ದ ಹತ್ರ ಹೋಗಿದ್ದು ಬಂದು ಎಮ್ಮೆ ಆಡು ಆಡಿದ್ದು, ಒಂದು ಎಮ್ಮೆ ಇತ್ತು, ಎಲ್ಲನೂ ಮಾಡ್ಕೊಂಡು ನೋಡ್ಕೊಂಡು ಲೇಟ್ ಆಯಿತು. ಆದರೆ ಒಂದು ಸುಮಾರು ಒಂದು ಎಂಟೂವರೆ ಆಗಿರ್ಬೋದೇನೋ, ನಮ್ಮ ತಾಯಿ ಬಂದಿರ್ ಬಂದಿರಲಿಲ್ಲ. ಬಂದಿಲ್ಲದೆ ಇದ್ದಾಗ ತಗೊಂಡೋಗಿ ಕೊಡ್ನಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ದ. ಹೇಳ್ದಾಗ ನಾನು ಹೇಳ್ದೆ, ಅಪ್ಪ ಅಯ್ಯ ಅಯ್ಯ ಏನು ಎಲ್ಗೋ ಎಲ್ಲೂ ಓಡಾಬಿಡೋದಿಲ್ಲ ಇರು, ಬೆಳಿಗ್ಗೆ ಎದ್ದು ಕೊಟ್ರಾಯ್ತು ಅಂತ ಹೇಳ್ದೆ. ಆಗ ಅಯ್ಯೋ ಬಡ್ಡಿ ಮಗನೇ ಯಾಕೋ ಹಿಂಗಂದೀಯ, ವಯಸ್ಸಾದ ಜೀವ ಕಣ, ಯಾವಾಗ ಯಾವಾಗ ಏನಾಯ್ತದೋ ಗೊತ್ತಿಲ್ಲ ಕಣ್ಲ, ಯಾವಾಗಲೇ ಯಾವಾಗ ಕೊಡ್ಬೇಕು ಅನಿಸ್ತಾ ಅವಾಗ ಕೊಟ್ಬಿಡ್ಬೇಕು ಅಂತಂದ. ನನಗೆ ಗೊತ್ತಿಲ್ಲ ನನಗೇನು ಅಂತ. ಆ ರಾಗಿ ಹಸಿಟ್ಟು ಕಲಸಿ ಎರಡು ರೊಟ್ಟಿ ಹಾಕುವಷ್ಟರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ನಮ್ಮ ಅಪ್ಪನ ಜೊತೆಲಿ ಹೇಳ್ದ, ರಾಜಣ್ಣ ನಿಮ್ಮ ಅಪ್ಪ ತೀರೋದ ಅಂತ ಹೇಳ್ದ. ಬರೀ ಎರಡೇ ಎರಡು ರೊಟ್ಟಿ ಮಾತಾಡಿ ಎರಡು ನಿಮಿಷನ ಒಂದು ಐದರಿಂದ ಐದೇ ನಿಮಿಷ ಆಗಿರೋದು ಅಷ್ಟ್ರಲ್ಲಿ ಬಂದು ಹೇಳ್ದ. ಥೂ ತರೀಕೆ ಏನಪ್ಪ ಇದು ಲೈಫ್ ಹಿಂಗಾಗೋಯ್ತಾ ಹಿಂಗಾಗೋಯ್ತಲ್ಲ ಒಂದೇ ಸರಿಗೆ ಅಂತ ಅಂದ್ಕೊಂಡೆ. ಮತ್ತು ನಮ್ಮ ತಂದೆ ತೀರ್ಕ ತೀರ್ಕೋ ವಿಷಯ ಕೇಳಿದ್ದು ಕುಳಗೆರೆ ಗೇಟು ಆಸ್ಪತ್ರೆಯಲ್ಲಿ. ಅದು ಆಕಸ್ಮಿಕ ಆಕಸ್ಮಿಕವಾಗಿ ಕಾಯಿಲೆ ಬಂದದ್ದು ಅದು ಅದು ಬಿಟ್ಟಾಗಿ. ಮತ್ತು ನಮ್ಮ ನನ್ನ ತಾಯಿ ತೀರ್ಕೊಂಡು ಇವತ್ತಿಗೆ ಕರೆಕ್ಟಾಗಿ ಒಂದು ವರ್ಷ ರಾತ್ರಿ ಎಂಟು ಇಪ್ಪತ್ತಾರಕ್ಕೆ ನನಗೆ ವಿಷಯ ಗೊತ್ತಾಯಿತು. ಆವತ್ತು ನಾನು ತಪ್ಪು ಮಾಡೋದೇನು ಅಂದರೆ, ಡ್ಯೂಟಿಯಿಂದ ಬಂದು ಮನೇಲಿ ಏನೋ ಒಂದು ಕೆಲಸ ಮಾಡ್ತಾಯಿದ್ದೆ. ಅಂದರೆ ಏನು ಅಂದರೆ ಏನು ಮಾಡಬಾರ್ದೇನು ಮಾಡ್ತಾನಿಲ್ಲ, ಡ್ರಿಂಕ್ಸ್ ಮಾಡ್ತಾಯಿದ್ದೆ. ಆವಾಗ ಫೋನ್ ಬಂತು, ಎಷ್ಟು ಒಂದು ಮುಕ್ಕಾಲು ಟೈಮು. ಫೋನ್ ಬಂದಾಗ ಇನ್ನೇನು ಎಣ್ಣೆ ತಗೊಂಡಿದ್ದೀನಿ, ಮಾತಾಡೋದು ಬೇಡ, ಸಾಯಂಕಾಲ ಎದ್ಮೇಲೆ ಮಾತಾಡೋಣ, ಮನ್ಗಿದ್ದು ಎದ್ಮೇಲೆ ಮಾತಾಡೋಣ ಅಂತೇಳಿ ಕಟ್ ಮಾಡಿದೆ ಫೋನ್ನ. ಕಟ್ ಮಾಡಿದೆ. ಮನಿಕಂದು ಒಂದು ಎಂಟು ಗಂಟೆ ಗಂಟೆ ಎಚ್ಚರನೇ ಆಗಲಿಲ್ಲ. ಡೈಲಿ ನಾಲ್ಕೂವರೆ ಐದು ಗಂಟೆಗೆ ಎಚ್ಚರ ಆಯ್ತಾಯಿದ್ದು, ಅವತ್ತು ಎಚ್ಚರನೇ ಆಗಲಿಲ್ಲ. ನನ್ನ ಮಕ್ಕಳು ಕೂಡ ಏಳಿಸ್ಲಿಲ್ಲ. ಎಂಟು ಗಂಟೆಗೆ ಎಚ್ಚರ ಆಯಿತು. ಎಚ್ಚರ ಆದಾಗ ನನ್ನ ಮಕ್ಕಳು ಒಬ್ಬ ನನ್ನ ಮ್ಯಾಲೆ ಮನಗಿದ, ಒಬ್ಬ ನನ್ನ ಪಕ್ಕದಲ್ಲಿ ಮನಗಿದ. ಆಟ ಆಡ್ಕೊಂಡು ರೇಗಿಸ್ಕೊಂಡು ಇಮಿಟೇಷನ್ ಮಾಡ್ಕೊಂಡು ಆ ಒಂದು ಹತ್ತು ಹದಿನೈದು ಹದಿನೈದರಿಂದ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಟ ಆಡೋದು. ಆಮೇಲೆ ಕಬ್ಬಿನ ಜ್ಯೂಸ್ ಕೇಳೋರು. ಸರಿ ಅಂದ್ಬಿಟ್ಟು ಕಬ್ಬಿನ ಜ್ಯೂಸು ಕೊಡ್ಸೋಣ ನಡೀರಿ ಕೊಡ್ಸ್ತೀನಿ ಅಂತೇಳಿ ಕರ್ಕೊಂಡು ಹೋಯ್ತಾ ಇದ್ದೆ. ಮನೆ ಬಾಗಿಲು ಬಿಟ್ಟು ಆಚೆಗೆ ಬಂದೆ. ಆವಾಗ ನನ್ನ ತಮ್ಮ ಫೋನ್ ಮಾಡ್ದ. ಫೋನ್ ಮಾಡಿದಾಗ ಹಂಗೂ ಎತ್ತಕ್ಕೆ ಮನಸ್ಸಿಲ್ಲ, ಯಾಕೆ ಅಂದರೆ ಬಿಡು ಆಮೇಲೆ ಮಾತಾಡೋರಾಯ್ತು ಅಂದ್ಬಿಟ್ಟು ಎತ್ತಕ್ಕೆ ಮನಸ್ಸಿಲ್ಲ. ಆದರೆ ನನಗೆ ತಾಡು ಇರಲಿ ಯಾವ್ದಕ್ಕೂ ಅಂದ್ಬಿಟ್ಟು ಫೋನ್ ರಿಸೀವ್ ಮಾಡಿದೆ. ಎಲ್ಲಿದ್ಯಪ್ಪ ಅಂದ. ನಾನು ಎಲ್ಲ ಇದು ಎಲ್ಲ ಇದೀನಿ ಹೇಳ ಏನೋ ಅಂತಂದೆ. ಅವ್ವ ಸತ್ತವಳೆ ಗೊತ್ತಿಲ್ವೇ ಅಂತಂದ. ಇಡೀ ನನ್ನ ಅವತ್ತು ಆ ನೋವು, ಆ ಕಿರ್ಚಾಟ ನನ್ ಇವತ್ತು ನೆನ್ಸ್ಕೋಕ್ಕಾಗಲ್ಲ ನನ್ನ ಕೈಲಿ. ಕೈಲಿ ಕ್ಯಾನ್ ಇತ್ತು, ಮೊಬೈಲ್ ಇತ್ತು. ಮೊಬೈಲು ಅಂದರೆ ನನಗೆ ಎಷ್ಟು ಪ್ರಾಣ ಅಂದರೆ ಅಷ್ಟು ಪ್ರಾಣ. ಅದನ್ನೇ ಎತ್ತು ಒಡಾಕಿ ಎಸ್ತೇ ಬಿಟ್ಟೆ ಮೆಟ್ಲ ಮೇಲೆ ಬಿದ್ದು ಒದ್ದಾಡ್ಕ ಬಾಯಿ ಬಡ್ಕ ಒದ್ದಾಡಿದ್ರು ಕೂಡ ಬೆಂಗಳೂರಲ್ಲಿ ಈಚೆಗಡೆ ಬಂದು ನೋಡೋರು ಯಾರೂ ಬರಲಿಲ್ಲ, ಒಬ್ಬರು ಬರೋದಿಲ್ಲ. ಬೆಂಗಳೂರಲ್ಲಿ ಇರುವಂಥವ್ರು ಏನಕ್ಕೆ ಇರಬೇಕು ಅಂದರೆ ಬರೀ ದುಡ್ಡು ಮಾಡೋಕ್ಕಷ್ಟೇ, ಇಲ್ಲ ಶೋಕಿ ಮಾಡೋಕ್ಕಷ್ಟೇ ಇರಬೇಕು. ಜನ ಬೇಕು, ನಮ್ಮ ಕಷ್ಟ ಸುಖಕ್ಕಾಗೋರು ಯಾರು ಆಯ್ತಾರೆ ಅಂದರೆ ನಮ್ಮ ಹುಟ್ಟೂರೇ ಸತ್ಯ, ಹುಟ್ಟೂರೇ ನಿತ್ಯ.
ಆದರೆ ಏನು ಹೇಳ್ತೆ ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಊರಲ್ಲಿ ಅದೇ ಒಂದು ಎರಡು ಸಲ ಬಾಯ್ ಬ ಒಂದು ಎರಡು ಸರಿ ಬಾಯ್ ಬಡ್ಕೋಷ್ಟರಲ್ಲಿ ಮೂರು ಮೂವತ್ತು ಜನ ಸುತ್ತ ನಿಂತಿರ್ತಾರೆ ಏನಾಯಿತು ಅಂತ. ಅದೇ ಬೆಂಗಳೂರಲ್ಲಿ ಯಾರು ಯಾರಿಗೂ ಆಗೋದಿಲ್ಲ, ಯಾರು ಏನು ಮಾಡೋಕೆ ಬರೋದೂ ಇಲ್ಲ. ಬ ನನಗೂ ನೋಡಿದ್ರೆ ದೂರದಲ್ಲಿ ನಿಂತ್ಕೊಂಡು ನೋಡ್ತಾರೆ ಅಷ್ಟೇ, ಹತ್ರ ಯಾರು ಬರೋದಿಲ್ಲ. ಯಾ ರೋಡಲ್ಲಿ ಯಾರೋ ನಮ್ಮಂಥವ್ರು ಯಾರಾರ ಕರುಣೆ ಇದ್ದು ಬಂದು ಏನೋ ಬಿದ್ದರೋ ಇಲ್ಲ ಆಕ್ಸಿಡೆಂಟ್ ಆದ್ರೋ ಬಂದು ನೋಡ್ತಾರೆ ಅಷ್ಟೇ. ಇಲ್ಲಿ ಏರಿಯಾಗಳಲ್ಲಿ ಯಾರು ಬರೋದಿಲ್ಲ, ಏನಾಯ್ತಪ್ಪ ಎತ್ತಾಯ್ತಪ್ಪ ಅಂತ ಯಾರೂ ಕೇಳೋದಿಲ್ಲ. ಇದ್ರ ಮುಖಾಂತರ ನಿಮಗೆ ಹೇಳೋಕೆ ಏನಪ್ಪ ಇಷ್ಟಪಡ್ತೀನಿ ಅಂದರೆ, ನಾವು ಎಲ್ಲಿ ಹುಟ್ಟಿರ್ತೀವಿ ಅಲ್ಲೇ ಬದುಕಿದ್ರೆ ಜೀವನ ಚೆನ್ನಾಗಿರ್ತದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಓಕೆ.